ಬಂದೇನ ಹೆಂಗದಿಯೋ ನನ್ನ ಮಾವನ ದೂರಾಗೇನ, ಹಬ್ಬಕ್ಕಂತ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯನ ದೂರಾಗೇನ, ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ, ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ, ಪ್ರೀತಿ ಮಾಡಿ ಮರ್ತೋಗಿ ಕಣ್ಣೀರ ತರ್ಸೇನ, ನಿನ್ನ ಚಿಂತ್ಯಾಗ ಅನ್ನದಗಳ ಉಂಡಿಲ್ಲ ನಾನು.
ಏ ಹುಡುಗಿ, ಅದು ಹಂಗಲ್ಲ.
ಮತ್ತೆ ಹಂಗ
ಜಗ್ ಜಾಲೈ ಸಾರಾಗ
ವಾ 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 ವಾ.
ತಾಂಬಡ ಪುಟ್ಟಾಯ ಲಗಲ,
ಹಾ
ಜಗ್ ಜಾಲೈ ಸಾರಾಗ ತಾಂಬಡ ಪುಟ್ಟಾಯ लागलं, तुझे घागर डाळाला पाणी सुटाय लागलं, तुझे घागर डाळाला पाणी सुटाय लागलं.
ಹೌದ. ಏ ಮಾಮ, ಅದು ಹಂಗಲ್ಲ, ನಾ ಹಾಡ್ತೀನಿ ಕೇಳು.
ಹೆಂಗ ಹಾಡ ಪೂಚ.
ನಮ್ಮೂರ ಜಾತ್ರಾಗ
ಹಾ, ನಿಮ್ಮೂರ್ ಜಾತ್ರೆ ನನ್ನ ಮ್ಯಾಗ
ಕಣ್ಣ ನಿನ್ನ ಮ್ಯಾಲ ಬಿದ್ದ, ನಮ್ಮೂರ ಜಾತ್ರಾಗ ಕಣ್ಣ ನಿನ್ನ ಮ್ಯಾಲ ಬಿದ್ದ, ನಿನ್ನ ಕೆಂಪನ ಆಗಲಗ ಮಾವ ಕೊಡಲೇನ ಮುತ್ತ, ನಿನ್ನ ಕೆಂಪನ ಆಗಲಗ ಮಾವ ಕೊಡಲೇನ ಮುತ್ತ, ಆ ಜಾತ್ರೆಯ ಗದ್ದಲಕ ಜೀವ ಒದ್ದಾಡಿ ಹೋತ, ಆ ಜಾತ್ರೆಯ ಗದ್ದಲಕ ಜೀವ ಒದ್ದಾಡಿ ಹೋತ, ಮೈ ಕೈಯೆಲ್ಲ ನೋವಾಯಿತ ನಾ ಹೋಗಿ ನಿಸೋತ, ಮೈ ಕೈಯೆಲ್ಲ ನೋವಾಯಿತ ನಾ ಹೋಗಿ ನಿಸೋತ. ಯಬಸ್ ಯಬಸ್,
ಹೆಚ್ಚಾಯ್ತು ಎಣ್ಣಿನ ಕಾರಬಾರ, ಮನೆಯಾಗ ಇವರದೇ ದರ್ಬಾರ. ಹೆಚ್ಚಾಯ್ತು ಎಣ್ಣಿನ ಕಾರಬಾರ, ಮನೆಯಾಗ ಇವರದೇ ದರ್ಬಾರ. ಯಾರಾರ ಇಲ್ಲ ರೀ ದರ್ಕಾರ, ನಮದೇ ಸರ್ಕಾರ ಹಣತಾರ. ಯಾರಾರ ಇಲ್ಲ ರೀ ದರಕಾರ, ನಮದೇ ಸರ್ಕಾರ ಹಣತಾರ.
ನಿಮ್ಮ ಅವ್ರ ರೆಡಿ ಮಾಡಿ ನಿನಗೆ ತಿಳಿತನು ಹಂಗ.
ಏನ್ ತಿಳಿಯವಲ್ದು? ಯಾರಿಗ್ ತಿಳಿಬೇಕು ಅವ್ರಿಗೆ ತಿಳಿದ, ನಿನಗ್ ತಿಳಿಕ.
ಮಾಮ, ಹೊಸ ಹಾಡ ಹೊಸ ಹಾಡ ಕೇಳ್ಬೇಕು ನಿನ್ನ ಬಾಯಿಂದ ನೋಡು.
ಹಾ, ಮತ್ತ ಟ್ರೆಂಡಿಂಗ್ ಅದು ಇಲ್ಲೇ ಉದ್ಭವ ಆತ ಗುಂಡ್ಲಿಗೇರಿಯಾಗ.
ಎಲ್ಲೆಲ್ಲಿ ಉದ್ಭವ ಆಗ್ತಾವೋ ಯಾರಿಗೆ ಗೊತ್ತಪ್ಪ. ಯಪ್ಪ, ಮಾಸ್ತರ್ ಕನ್ಫ್ಯೂಸ್ ಆಗಿ ಕರಿದ್ರಾಗ ಇಡ್ಲೋ ಬೀಳಿದ್ರಾಗ ಇಡ್ಲೋ ಕನ್ಫ್ಯೂಸ್ ಆಗ್ಯಾನ.
ಕಂಪೀಸ್ ಏನಾಗಿಲ್ಲ, ಇನ್ಸ್ಟಾಗ್ರಾಮ್ನಾಗ ಟ್ರೆಂಡ್ ಆಗಿದೆ ಅದು.
ಕ್ಯಾಶೋ ಬೀಟ್ ಓ ಮರ, ಕ್ಯಾಶೋ ಬೀಟ್.
ಕ್ಯಾಶೋ ಬೀಟ
ಈಗ ನಾ ಹಾಡ್ಲೇನು?
ಪೂಚ
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಎಂತಾಗ ನಮ ಜೋಡ್ ನೆನಪಾಗತೈತೆ ಬಾಳ ಹೋದರ ಜಮಖಂಡಿ, ನಿನ್ನ ನೆನಪ ಮರಿಲಾಕ ಮಾರೇನ ಇಬ್ರು ತಿರುಗಿದ ಗಾಡೇನ, ಮಣಿ ಮೊನ್ನೆ ಗೆಳೆಯ ನಿನ್ನ ದೂರಿಂದ ನಾಡೇನ, ತಲೆ ಕೆಟ್ಟ ಆದ ಹಾಬ ಹಾಕಿ ನಿನ್ನೈತಿ ಮಾಪ, ಹೆಂಗಿತ್ತು ನಿನ್ನ ರೂಪ ಕಿಚ್ಚಕ್ಕಾಗಿ ಕಪ್ಪ. ನಿನ್ನ ನೋಡಿ ಬಂದ ಆಗ್ತಿಲ್ಲ ಸರಿಯಾಗಿ ಮಾವ ಮನೆಗೆ, ನಾವು ಪ್ರೀತಿ ಮಾಡಿ ಬಾಳ ದಿವಸ ಆದ್ರೂ ಮರಿದಾಗವತ ಮನಸ್ಸಿಗೆ. ಇಷ್ಟ ಏನ ನಮ್ಮ ಜೀವನ ದಿವಸ ಅಳತೈತೆ ಈ ಮನ, ಮಂಜ ಮಂಜ ಸಾಯಲೇನ. ನಿಂದೇನ್ ತಿಂಡಿ ಬಸ್.
ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಸೋದರು ಬಿಡದಿಲ್ಲ ಮೂರು ಎಕರೆ ಮಡ್ಡಿ, ಸೋದರು ಬಿಡದಿಲ್ಲ ಮೂರು ಎಕರೆ ಮಡ್ಡಿ.
ಈ ಎಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತ್ರೆಯಾಗ, ಎಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತ್ರೆಯಾಗ, ಪೌಳ್ಯಾಗ ನೀ ಅಳತಿದ್ದಿ ಮೂರೊತ್ತು ರಾತ್ರಿಯಾಗ, ಪೌಳ್ಯಾಗ ನೀ ಅಳತಿದ್ದಿ ಮೂರೊತ್ತು ರಾತ್ರಿಯಾಗ, ಕೊಡಚಿ ಜಾತ್ರೆಯಾಗ ಅಂದಿದ್ದಿ ಐತಿ ಸುಣ್ಣ, ಕೊಡಚಿ ಜಾತ್ರೆಯಾಗ ಅಂದಿದ್ದಿ ಐತಿ ಸುಣ್ಣ, ಎಲ್ಲವನ ಜಾತ್ರೆಯಾಗ ಕೆಳಗೈತವ್ ನಿನ್ನ ಬಣ್ಣ, ಎಲ್ಲವನ ಜಾತ್ರೆಯಾಗ ಕೆಳಗೈತವ್ ನಿನ್ನ ಬಣ್ಣ.
ಅತ್ತೈತಿ ತಂಡಿ ತಗಿ ನಿನ್ನ ಗೊಂಡೆ, ಬಾಯಾಗ ಹಿಡತೇನೆ ಹೊಂಡೆ, ಏ ಹುಡುಗಿ ಏನ ನಿನ್ನ ತಿಂಡಿ.
ಹಿಂದ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ.
ಅತ್ತೈತಿ ತಂಡಿ ತಗಿ ನಿನ್ನ ಗೊಂಡೆ, ಬಾಯಾಗ ಹಿಡತೇನೆ ಹೊಂಡೆ, ಹುಡುಗಿ ಏನ ನಿನ್ನ ತಿಂಡಿ.
ನಂದೈತಿ ತಿಂಡಿ ಬಿಚ್ಚ ನಿನ್ನ ಗೊಂಡಿ, ಬಾಯಾಗ ಇಡತೇನ ಉಂಡಿ, ಓ ಕ್ವಿಂಟಲ್ ಐತಿ ನನ್ನ ತಿಂಡಿ. ನಂದೈತಿ ತಿಂಡಿ ಬಿಚ್ಚ ನಿನ್ನ ಗೊಂಡಿ, ಬಾಯಾಗ ಇಡತೇನ ಉಂಡಿ, ಓ ಕ್ವಿಂಟಲ್ ಐತಿ ನನ್ನ ತಿಂಡಿ.
ಹಂಗೆ ಸ್ಪ್ರಿಂಗ್ ಇದ್ದಂಗ ಅದು, ಸ್ಪ್ರಿಂಗ್ ಇದ್ದಂಗ ಜಂಪ್ ಮಾಡ್ದು.
ಅದು ಏನ್ರ ನಿಂದ ಎಬಸ್
ಆ ಗಿಡ್ಡಿ ಟೆಕ್ನಾಲಜಿ.
ಜಿಂಕಲೇ.
ಪತಿಯರಿಗೆ ಸತಿಯೇ ದೇವರು ಅನಿಸೈತಿ, ಆ ಪತಿ ಸೇವೆ ಮಾಡುದು ಹೆಣ್ಣಿನ ಧರ್ಮ ಐತಿ, ಆ ಹೆಂಗಿದ್ದರ ಸಂಸಾರ ಮಾಡುದು ಸರಳೈತಿ, ಹೆಂಗಿದ್ದರ ಸಂಸಾರ ಮಾಡುದು ಸರಳೈತಿ, ಆ ಮುತ್ತಿನಂತ ಮಕ್ಕಳು ಹುಟ್ಟುದು ಗ್ಯಾರಂಟಿ, ಆ ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದೈತಿ, ಆ ಧರ್ಮದ ಮ್ಯಾಲೋಗಿ ಕರ್ಮ ಕುಂತೈತಿ. ಆ
ಕತ್ತೆ ಪುಚ್ಚ ಕಚ್ಚ ಪುಚ್ಚ ಕಚ್ಚ ಪುಚ್ಚ.
ಏ ಕಚ್ಚಾ ಪಿಚ್ಚದಾಗ ಮಜಾ ಇರ್ತದ.
ನಾ ಹಾಡ್ತೀನಿ ಕೇಳು.
ಹಾ ಹಾಡ
ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವ ಮೇಲ. ಮಾಮ ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವ ಮೇಲ.
ಹೇಳ ಹುಡುಗಿ.
ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವ ಮೇಲ. ಶಿವ ಆಡಿಸಿದಂಗಾಡಬೇಕು ನಾವೆಲ್ಲ, ಶಿವ ಆಡಿಸಿದಂಗಾಡಬೇಕು ನಾವೆಲ್ಲ. ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವ ಮೇಲ. ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವ ಮೇಲ. ಹರಾಡಿಸಿದಂಗಾಡಬೇಕು ನಾವೆಲ್ಲ, ಶಿವ ಆಡಿಸಿದಂಗಾಡಬೇಕು.
ಗಂಡಿಗೊಂದು ಹೆಣ್ಣು ಕೊಟ್ಟ, ಹೆಣ್ಣಿಗೊಂದು ಹೆಣ್ಣು ಬಿಟ್ಟ, ಅವನ ಒಲಿ ಇಟ್ಟ, ಕೈಯ ಮಾಡಿ ನಂಗ ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ, ಅವ ಆಡಿಸಿದಂಗಡಬೇಕು ನಾವೆಲ್ಲ. ಹುಡುಗಿ ಅವ ಆಡಿಸಿದಂಗಡಬೇಕು ನಾವೆಲ್ಲ.
ಎರಡು ಕೈಯ ಕಾಲು ಕೊಟ್ಟ, ಕಣ್ಣು ಮೂಗು ಬಾಯಿ ಇಟ್ಟ, ಸುಂದರವಾದ ರೂಪ ಕೊಟ್ಟ, ಅದಕ್ಕ ಇಟ್ಟಣ ಹಲ್ಲಿನ ಸಟ್ಟ. ಎರಡು ಕೈಯ ಕಾಲು ಕೊಟ್ಟ, ಕಣ್ಣು ಮೂಗು ಬಾಯಿ ಇಟ್ಟ, ಸುಂದರವಾದ ರೂಪ ಕೊಟ್ಟ, ಇದಕ್ಕ ಇಟ್ಟಣ ಹಲ್ಲಿನ ಸಟ್ಟ. ಶಿವ ಆಡಿಸಿದಂಗಾಡಬೇಕು ನಾವೆಲ್ಲ, ಶಿವ ಆಡಿಸಿದಂಗಾಡಬೇಕು ನಾವೆಲ್ಲ.
ಈಗ ಹೆಂಗ ಅನ್ಸುತ್ತ?
ನಿನ್ನ ಬಾವು ಕಣಸಂಗ ಅನಸುತ್ತ
ಸೀರಿಯಸ್ ಹೇಳತ್ತೇನ ಸಿಟಿನವ ಇರುವುದು ಕೆಟ್ಟವೇನಲ್ಲ, ಆ ಚಟಕಾಗಿ ದಿನಕ್ಕೊಂದು ಹುಡುಗನ ಮಾಡಿ ಬಿಟ್ಟವೇನಲ್ಲ, ನಿನ್ನ ಆಸೆ ಪಟ್ಟೆನ ನಿನ್ನ ಮ್ಯಾಗ ಜೀವ ಇಟ್ಟೆನ.
ಆ ಜೀವನ ನಂಬಲ್ಯಾಂಗೋ ಹುಡುಗನ ಹಿಂಗಾದರ ಜೀವನ. ನಾ ಸೀರಸ ಎಳತೆನ ಸಿಟ್ಟಿನ್ಯಾವ ಇರಬಹುದು ಸುಟ್ಟಿನವ ಅಲ್ಲ. ನಾ ಚಟಕ್ಕಾಗಿ ದಿನಕ್ಕೊಂದ ಹುಡುಗಿನ ಲವ್ ಮಾಡ್ತಾವೇನಲ್ಲ. ನಿನಗ ಬರ್ತಿತ್ತು ಹಾಡು, ಒಲ್ಲೆಂದಿ ಮೂರು ಮುಚ್ಕೊಂಡು ನಿಂದ್ರು.
ಹಾ
ಮಾಸ್ತರ್ ಯಾಕೆ ಬಂದನ ಅಲ್ಲಿ ಹಾಡ್ತಾನ.
ಉಟ್ ಈಗ ಇಲ್ಲಿ ನೋಡಿ, ಇಲ್ಲಿ ನೋಡಿ ಕೇಳ, ಹುಟ್ಟಿಂದ ಯಾರು ಕಲ್ತು ಬಂದಿರಲ್ಲ.
ಓ ನಾವು ಅಲ್ಲಿ ಬಂದಿಂದ ಕಲಿಬೇಕು.
ಹಾ ಕಲಿಯಾಕ ಬಂದಿರ ಮತ್ತ.
ಏನು ಕಲಿಯ ಹೊನ್ನಿ
ಹಾ ಇನ್ನ ಎಷ್ಟು ಕಲ್ತರ ಕಮ್ಮಿ ಕಲಿಯಾಗ.
ಈಗ ಹಾಡ್ಲೇನ್ ಬಿಡ್ಲು ಹಾಡ ಅಂತಾನ ಎಷ್ಟ್ ತಿಂಡಿ.
ಹಾಡ ಕಾಮಾವ ಜೈಲ ಉಸಿರ ಜೈಲ, ಕಾಮಾವ ಜೈಲ ಉಸಿರ ಜೈಲ, ಭಗತೈ ರಿಕ್ಷಾವಲ ಗವಾತ ಮೈ ಭಗತೈ ರಿಕ್ಷಾವಾಲ ಭಗತಯ ರಿಕ್ಷಾವಾಲ ಗವಾಟ ಮೈ ಭಗತಯ ರಿಕ್ಷಾವಾಲ.
ಹೌದ್ ಹೌದ. ವಾ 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 ವಾ. ಬಾರಿ ಹಾಡಿದೀಪ.
ಹಾ, ಸನ್ಮಾನ ಮಾಡಲ್ಲ?
ಸನ್ಮಾನ ಸನ್ಮಾನ ಮಾಡ್ರಪ್ಪ ಇವಂಗ.
ಹಾ ಹ್ಞೂ, ಮತ್ತೆ ಭಾರಿ ಆಡಿರಿ.
ತಗೋರ್ ನಾಲ್ಕು ಜೋಡ ಒಗಿರಿ ಹೂವ.
ಹಾ, ಯಾರಿ ನಿನಗ ಹೂವ? ಹೂವನೇ ಹೋಗ್ತೀರ ತಮ್ಮದಾರೆ. ಬಜರಂಗ ದಳದ ಭಕ್ತರು ಎಲ್ಲದ್ರಿ?
ಅಯ್ಯ ಏ ಇಲ್ಲ ಬಿ ಇಲ್ಲ ಮಕ್ಕೊಂಡ್ರವ್ರು
ಏ
ಹಿಂದ ಎಬಸರಲ್ಲ ಮತ್ ನಿಮ್ದು.
ಕೇಳ್ತಿಲ್ಲ? ಏ ಬಜರಂಗ ದಳದ ಭಕ್ತರು ಎಲ್ಲದ್ರಿ? ಆಯ್ತಾ, ಸಾಕ? ಇನ್ನೂ ಬೇಕಾ?
ಸಾಕ್ ಬಿಡ.
ಏ ಹುಡುಗಿ,
ನಿಮ್ಮ ಹುಡುಗರು ನೀರ ತಿಳ್ದೈತಿ ನನಗ, ನೀರ ತಿಳ್ದೈತಿ ನನಗ.
ಹಾ ಏನಂತ ತಿಳಿದ?
ಅವ್ರಿಗೆ ನೀರ್ ಅಂದ್ರೂ ಗೊತ್ತಿಲ್ಲ.
ಏನು ತಿಳಿದಿಲ್ಲ ಇನ್ನ ನಿನಗ? ಹಾ
ರೀ ಅಣ್ಣಾರಾವ್ ಅಣ್ಣಾರಾವ್ ಸೀರಿ ಅಂಗಡ ಜನ ಕೊಡ್ತೀರಿ.
ಏ ರಚ್ಚು, ಅಣ್ಣಾರ ಅಣ್ಣಾರ ಅನ್ಬೇಡ ನನಗ,
ಸೀರಿ ಜಂಪ್ ಸೀರೆ ಜಂಪರ್
ಸೀದಾ ಮಾತಾಡು.
ಅಣ್ಣಾರ ಸೀರೆ ಜಂಪರ್ ಹೆಂಗ ಕೊಡ್ತೀರಿ? ಪಟ ಪಟ ತೆಗೆದು ತೋರ್ಸ್ರಿ.
ಏ ರಚ್ಚು, ಅಣ್ಣಾರ ಅನ್ಬೇಡ ನನಗ.
ಅಯ್ಯಯ್ಯಯ್ಯ ಜೋಕುಮಾರ, ಅಲ್ಲ ನನ್ನ ಹೆಸರಿಟ್ಟು ಕರೆದು ಮತ್ತು ನನಗ ಅಣ್ಣಾರ ಅಣಬೇಡಂತಿ ಅಂತ ಸುರ್ ಯಾವ ಓಣಿ.
ಏ ಹುಡುಗಿ, ನೀ ಹದಿ ಬಾರಿ, ನೀ ಜೋಕುಮಾರ ಅಂದದಕ್ಕ ಅನ್ನ ಸ್ವಾರಿ, ಆಮ್ಯಾಲ ನನಗನ್ನು ಮಾಮಾರಿ ಮಂಜು ಮಾಮಾರಿ ಅಂತ.
ಏ ಹುಡುಗ, ನಾ ಅದೀನಿ ಲೇಡಿ, ನೀ ಅದಿದಿ ವೇಸ್ಟ್ ಬಾಡಿ. ನನ್ನ ಕಡೆಯಿಂದ ಮಾಮಾರಿ ಅನಿಸ್ಕೋಬೇಕಂದ್ರ ಗರಡಿ ಮನ್ಯಾಗ ಹಿಡಿ.
ಏ ರಚ್ಚು, ಫುಲ್ಲು ಪ್ಯಾಟ್ಯಾಗ ಅವ ಮಾಡಿದ ಪುಂಡು ಪುಡಾರಿ ಮಗ ಅದೀನಿ ನಾನು. ನನ್ನಂತವನ ಗರಡಿ ಮನ್ಯಾಗ ಹೋಗಿ ಬಿಟ್ರ ನನ್ನ ಕೈಯಾಗ ಒಬ್ಬೊಬ್ರು ದಿಕ್ಕು ದಿವಾಳಿ ಹಾಕ್ತಾರ.
ನೀ ಎಷ್ಟು ನೀರ್ನ್ಯಾವದಿ ಅತ್ತ ನೀನ್ ನೋಡಿದ್ರೆ ನಾ ಗೊತ್ತಾಕೈತಿ.
ಗೊತ್ತಾಗ್ಯದ? ಇನ್ನ ಬಂದು ನಾಲ್ಕು ತಾಸಾಗಿಲ್ಲ, ಅಷ್ಟು ದೌಡ್ ಹೆಂಗ್ ಗೊತ್ತಾಗುತ್ತ? ಏ ರಚ್ಚು, ನನ್ನ ಬಾಡಿ ನೋಡಿ ನನ್ನ ಬಗ್ಗೆ ಮಾತಾಡಬಾಡಲಿ.
ಹಂಗ ನಾವು
ನಾನ್ ನೋಡಕ ಸ್ವಲ್ಪ ತೆಳ್ಳಗಿನಷ್ಟ, ಪಕ್ಕ ಲೋಕಲ್ ಹುಡುಗದೀನಿ. ನಮ್ಮವ್ವ ಮಾಡಿದ ಜವಾರಿ ರೊಟ್ಟಿ ತಿಂದು ಬಾಡಿ ಅದ.
ದೋಸ್ತ, ನೀ ಪಕ್ಕ ಲೋಕಲರ್ ಇರುವಲಕ್ಕ ಏನ್ರ ಇರುವಲಕ್ಕ, ಇದು ಏನ್ ನಿನ್ನ ವೇಷ?
ಹಾ ಹಾ ನನ್ನ ವೇಷ ಏನಿಲ್ಲ ಬಿಡ ರಚ್ಚು, ಗೊತ್ತಾಗಿಲ್ಲ ಹೋದಲ್ಲ.
ಹಾ, ನನಗ್ ಗೊತ್ತಾಗ್ಲಿಲ್ಲ.
ನಾನು ಎಷ್ಟು ದಿನ ಅಂತ ಹಿಂಗ ಊರಾಗ ಉಡಾಳಾಗಿ ಅಡ್ಡಾಡೋದು, ನನಗೂ ಒಂದು ಜವಾಬ್ದಾರಿ ಅನ್ನೋದು ಆದ, ನನಗೂ ಒಂದು ಆಸೆ ಅನ್ನೋದು ಇರುತ್ತಲ್ಲ. ಅದಕ್ಕ ನಾನು ಈ ವ್ಯಾಪಾರ ಮಾಡಿ ಸಿಕ್ಕಾಪಟ್ಟೆ ದುಡ್ಡು ಮಾಡಿ ನಮ್ಮೂರು ಕೆನಲ್ ದಂಡಿಗೆ ಪ್ರೇಮಿಗಳ ಹೆಸರು ಮ್ಯಾಗ ಒಂದು ತಾಜ್ ಮಹಲ್ ಕಟ್ಟಬೇಕಂತ ಕಷ್ಟಪಟ್ಟು ಹಗಲ ರಾತ್ರಿ ಸೀರಿ ಜಂಪರ್ ಮಾಡಿ ಈ ವ್ಯಾಪಾರ ಮಾಡಾಕತ್ತೀನಿ ನೋಡು ನಾನು ಪಣ ತೊಟ್ಟು.
ಮಂಜು, ನೀ ಮದ್ವೆ ಆಗೋ ಹುಡುಗಿ ಬಾಳ ಅದೃಷ್ಟ ಮಾಡ್ಯಾಳು ಮರ್ರೆ.
ಏನು
ನಿನ್ನ ಮದ್ವೆ ಮಾಡ್ಬೇಕಂದ್ರ ಬಾಳ ಪುಣ್ಯ ಮಾಡಿರ್ಬೇಕು ನೋಡಕಿ.
ಹಂಗಂದೆ ರಚ್ಚು, ನೀ ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ ನಾ ಒಂದು ಮಾತು ಕೇಳಲೆ?
ಹೇ ಹಂಗ ಅಂತದ್ ಏನು ಕೇಳ್ತಿ ಕೇಳ್ಬಿಡು.
ಕೇಳೇ ಬಿಡ್ಲೆ?
ನಾ ಯಾಕ ತಪ್ಪು ತಿಳ್ಕೊಳ್ಳಿ?
ಕರೆ ಕರೆನ ಮತ್ತ ಸಿಟ್ಟಿಗೆ ಬರಬಾರ್ದು
ಕರ್ರೆ ಕರ್ನ ಕೇಳು. ಈಗ ನೀ ಕೇಳಲಿಕ್ಕೆ ನಿನಗೆ ಈಗ ಸಿಟ್ಟು ಬರ್ತದ ನನಗೆ.
ನೋಡ. ಮತ್ತ ನನಗೆ ಯಾಕ ಕಾಲಾಗ ಧೈರ್ಯನೇ ಸಾಲ.
ಏ ಕೇಳ, ಒಳಗೆ ಹೋಗ, ಏನಪ್ಪದಲ್ಲ ಅವಂಗ ಹೇಳಿ ಕಳ್ಸು.
ಕೇಳೇ ಬಿಡ್ಲೆ?
ಕೇಳ್ಬಿಡು.
ಹೊಡಿಬಾರ್ದ ಮತ್ತ
ಹೊಡಿಯೋ ಅಂತದಿತ್ತಂದ್ರೆ ಎರಡು ತಗೊಂಡು ಹೊಡಿತೀನಿ.
ಅಂಥದ್ದೇನಿಲ್ಲ, ಎಲ್ಲರೂ ಕೇಳೋದ ಕೇಳ್ತೀನಿ.
ಹಾ ಕೇಳು ಕೇಳು.
ಅಲ್ಲ, ನಾನು ಮದುವೆ ಆಗ ಹುಡುಗಿ ನೀನ ಯಾಕೆ ಆಗಿರ್ಬಾರ್ದು ಅಂತೀನಿ.
ಅಲ್ಲೇ ಹೌದಲ್ಲೇ, ಅಂಡಗಚ್ಚಿ ಮಂಡ ಮೀಸಿ ಗಂಡಸು. ಅಲ್ಲ, ಏನೋ ನನ್ನ ಕ್ಲಾಸ್ಮೇಟ್ ಅಂತ ಹೇಳಿ ಸಲಿಗೆ ಕೊಟ್ಟು ಮಾತಾಡ್ಸಿರೋ, ಮದುವೆ ಆಗ್ತಾಳ ತಿಳಿದಿದ್ರ ನಿನ್ನ ಕನಸದು.
ಏ ರಚ್ಚು, ಅದಕ್ಕೆ ಯಾಕಷ್ಟು ಕೋಪ ಮಾಡ್ಕೊಂತೀಯ ನನ್ನ ಚಿನ್ನ? ನಮ್ಮಿಬ್ರು ಹಣೆ ಬರ್ದಾಗ ಹಾ ದೇವ್ರು ಮದುವೆ ಆಗೋದು ಬರ್ದಿತ್ತಂದ್ರ ಆ ಕಿವಿ, ಇಲ್ಲಂದ್ರ ಇಲ್ಲಪ್ಪ. ಅದಕ್ಕೆ ಯಾಕೆ ಸಿಟ್ಟು ಮಾಡ್ಕೊಳ್ಳೋದು?
ಹ್ಮ್ ಮಂಜು,
ಹಾ ಸನ್ ರಚ್ಚು.
ಸಾರಿಪ್ಪ ನೀನು ಬೈದದಕ್ಕೆ.
ಏ ಹೋಗ್ಲಿ ಬಿಡು ರಚ್ಚು, ಅಷ್ಟಕ್ಕೆಲ್ಲ ಸಾರಿ ಕೇಳ್ತೇನ? ನಿನಗೇನು ಬೇಕು ತಗೋ.
ನನಗ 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 ಒಂದು ತೆಳ್ಳಂದು ಕಾಟನ್ ಅರ್ರಿ ಬಿದ್ರ ತೋರ್ಸು.
ಕಾಟನ್ ಅರಿವೆ?
ಹಾ
ಏ ರಚ್ಚು, ನನ್ನ ಅಂತ್ಯಕ ಮಸ್ತ್ ಪೈಕಿ ಚೂಡಿದಾರ ಅದಾವ, ಲಂಗ ಅದಾವ, ಸೀರೆ ಅದಾವ, ಒಳಗದಾವ.
ಇದ ಸೀರೆ ಯಾರ ಕಡೆ ಭಿಕ್ಷೆ ಬಿಡ್ತಂದಿ ಯಾರಿಗ್ ಗೊತ್ತು?
ಓ ಆ ಸೀನೇನಿಲ್ಲ, ನೀ ಬೇಕಂದ್ರ ಮೈಸೂರ್ಲಿ ಅಂದ್ರ ಮೈಸೂರು ಸಿಲ್ಕ್ ಸೀರೆ ತರಿಸ್ತೀನಿ.
ಒಳಗದಾವ ತೆಗಿ. ಹಾ
ಹಾ ಹೇಳ, ಅಷ್ಟಾಗ್ರ ತಿಳ್ಕೊಬಣ್ಣ.
ಏ ಉಡಾಳ.
ಏ ರಚ್ಚು, ನನ್ನ ಅಂತ್ಯಕ್ಕೆ ಇಷ್ಟೆಲ್ಲ ಒಳ್ಳೆ ಒಳ್ಳೆ ಸೀರೆ ಅದಾವ, ಅವೆಲ್ಲ ಬಿಟ್ಟು ಕಾಟನ್ ಅರಿವಿ ಅಂತಿಲ್ಲ, ಕಾಟನ್ ಅರಿವಿ ತಗೊಂಡು ಏನು ಮಾಡಾಕಿ ನೀನು?
ಹಾ ಏ ಉಡಾಳ ಮಂಜೆ.
ಹಾ
ಅಲ್ಲ, ಒಂದು ಮುಂಜಾನೆ ಆರು ಗಂಟೆಕನ ನನ್ನ ಎಮ್ಮಿ ಬಾಯಾಗ ಒಂದ್ ನಮನಿ ಬೆಳ್ಳಂದ ಬುರ್ರಗಿನಂತದ ಜೊಲ್ಲ ಸೋರ್ಸ್ತತಿ. ಅದನ್ನ ಒರ್ಸಾಕ ಕಾಟನ್ ಅರ್ಬಿ ಕೇಳೀನಿ.
ಹೌದಾ?
ಹಾ
ನಾ ಬ್ಯಾರೇನೆ ವರ್ಷಕ್ಕೆ ತಗೊಳಕತ್ತಿ ಅಂತ ತಿಳ್ಕೊಂಡಿದ್ದೆ. ಹೋಗ್ಲಿ ಬಿಡು,
ಬೇರೆ.
ಹೋಗ್ಲಿ ಬಿಡು ರಚ್ಚು.
ಹಾ ಸೀರೆ ಏನಿದು ಏನಿದು?
ಸೀರೆ ಎಲ್ಲ ಅರಿಬಂದಲ್ಲ, ಕಾಟನ್ ಕಾಟನ್ ಸೀರೆ ಸೀರೆ ನಿನ್ ಕೈಯಾಗ ಮತ್ತೊಂದು ಸೀರೆ ಕೊಡ್ಲ
ನಾ ಸೀರೆ ಕೇಳೀನಿ. ಸೀರೆ ಏ ಇದು ಕಲರ್ ಚಂದಿಲ್ಲ, ಬೇರೆದು
ಬ್ಯಾರೆದ ನಾಳೆಗೆ. ಇವತ್ತು ಮಾಲ್ ಖಾಲಿ ಆಗ್ಯದ. ಇಲ್ಲಿ ನೋಡಗ, ಕೋಳ್ಯಾಳ, ಇಸ್ಲಾಂಪುರ್, ಅರಕೇರಿ, ಸದಬು ಎಲ್ಲಾರು ಕ್ಯೂ ಹಚ್ಚಿ ನಾನು ಎಲ್ಲ ಸೀರೆಗಳು ಖಾಲಿನೇ ಮಾಡಿಬಿಟ್ರ.
ಅದ್ರತೆಕ್ಕೂ ಸ್ಟಾಕ್ ಇಲ್ಲ.
ಬೆಳ್ಳಂದ ಏ ರಚ್ಚು ಕರೀದಿಲ್ಲ,
ಹಾ ನೀ ಮೊದಲು ತೋರಿಸ್ ಬೆಳ್ಳ ನನಗೆ, ಆಮೇಲೆ ಹೇಳ್ತೀನಿ. ಇದು ಬೆಳ್ಳಗೈತನ? ಇದು ಯಾರ ತಕೋ ಅದು ಇಲ್ಲ. ಹಾ ಐತೆ ಐತಿ ಹಂಗಿತ್ತಂತ.
ನಾವು ಅಷ್ಟಾಗ್ರ ತಿಳ್ಕೊಬೇಡ.
ಏ ಮಾರ್ರೆ, ಈ ಬೆಳ್ಳ ಅಂದರ ಬಿ ನನಗ ಸಟ್ಟಾಗಂಗಿಲ್ಲ. ಯಾಕಂದ್ರ ನಮ್ಮ ಮನಿ ಮೂಲ್ಯಾಗಿಂದ ಹೊಲಸು ಒರೆಸಿದ್ರ ಇದು ಜಲ್ದಿ ಹೊಲಸಾಗತ್ತ. ನನಗೇನ ಇದ್ರು ಕರ್ರ ಅಂದ ಕೊಡು.
ಏ ರಚ್ಚು,
ಇದು ನೋಡ್ರಿ ನನಗೆ ಮೂಡ ಹೋಗತಿ.
ನನ್ನಂತ್ಯಕ ಬೆಳ್ಳನ ಮಾಲ್ ಅಷ್ಟಷ್ಟು ಹಾಕೈತಿ, ಕರಿದು ಕರಿದು ಇಲ್ಲ ಅಂದ್ರ ಇಲ್ಲ, ಜಾಗ ಖಾಲಿ ಮಾಡಿಲ್ಲಿಂದ.
ಹಾ ಜಾಗ ಖಾಲಿ ಮಾಡಂತ ನಾವು.
ಹಾ
ಹಂಗ ಅನ್ಬೇಡ ಮರ್ರೆ, ಹಂಗ ಅನ್ಬೇಡ, ಇದ್ರ ಕೊಡು.
ಹುಡುಗಿ ಈಗ ನನ್ನ ಅದಿಗೆ ಬರಾಕತ್ಯಾಳ.
ಹಾ
ಹೆಂಗಾರ ಮಾಡಿ ಈಕಿಗೆ ಮಳ್ಳು ಮಾಡಿ, ಹೆಂಗಾರ ಮಾಡಿ ಈಕಿಗೆ ಮಳ್ಳು ಮಾಡಿ ನನ್ನ ಬುಟ್ಟಿಗೆ ಹಾಕೊಂಡು ಹಾಕೊಳ್ಳಕಂದ್ರ ನಾ ಗಂಡ ಸಾಗಿ ಹುಟ್ಟಿದ್ದಕ್ಕೂ ವ್ಯರ್ಥ ಆಕೈತಿ. ಏ ರಚ್ಚು, ನಿನಗಿಲ್ಲಾರ್ದೇನೈತಿ ಬೆಕ್ಕಾತು ತಗೋ, ನಾ ಕೊಡಾಕ್ ರೆಡಿನ.
ವಾ ಹೌದಾ? ಹಂಗಾದ್ರೆ ಇದ ಹುರುಪನ್ಯಾಗ ಬಸ್
ಮತ್ತೆ ಆಗ್ತಾಡ ಹೋಗಿ.
ಕರಿತೀನಿ ಬಾರ, ತರತೀನಿ ಕಾರ.
ಬಂದ ತೋರ್ಸ್ಲ್ಯಾ?
ಹಾ ಬೇಕಾದಂಗ.
ಮತ್ತ ನಾಳೆಗೆ ನೀ ಕರೆಕ್ಟ್ ಕರೆಕ್ಟ್ ಅರ್ಬಿ ತರ್ಬೇಕಾ ಹೇಳಕತ್ತೀನಿ ನೋಡ.
ಹಾ ಹಾ ಆಯ್ತಾಯ್ತು, ಬರೋ, ಬಾಯ್ ಬಾಯ್.
ಬರ್ಲ್ಯಾ? ಟಾಟಾ.